ಡೈಲಿ ಮಾತಾಡ್ತಿದ್ವಿ ಸರ್ ಕಾಲೇಜಲ್ಲಿ ಲೈವ್ ನೋಡ್ತಿದ್ವಿ ಬಿಗ್ ಬಾಸ್ ನ ಜಿಯೋ ಅಲ್ಲಿ ಅಲ್ಲೆಲ್ಲ ನೋಡ್ತಿದ್ವಿ ಸರ್ ಬೈಬಾರ್ದು ಸರ್ ಯಾರೇ ಆಗ್ಲಿ ಈ ವಾರ ಸುದೀಪ್ ಸರ್ ಬೈತಾರೆ ಅಂತ ಅನ್ಕೊಂಡಿದೀವಿ ಕಾಕ್ರಾಜ್ ಅವ್ರಿಗೆ ನೋಡ್ಬೇಕು ಸರ್ ಏನಾಗುತ್ತೆ ಅಂತ ಏನಂತ ಏನಂತ ವಾರ್ ಮಾಡ್ಬೇಕು ಏನ್ ಬೈಬೇಕು ನಿಮ್ ಪ್ರಕಾರ ವಾರ್ ಮಾಡ್ಬೇಕು ಸರ್ ಆತರ ವರ್ಡ್ಸ್ ಎಲ್ಲಾ ಅಂತ ಚಿಕ್ಕ ಹುಡುಗಿಗೆ ಯೂಸ್ ಮಾಡೋ ಅಂತ ಅವಶ್ಯಕತೆ ಇಲ್ಲ ಸರ್ ಮೇಡಮ್ ಬಿಗ್ ಬಾಸ್ ನೋಡ್ತಾ ಇದ್ದೀರಾ ಹೌದು ಸರ್ ನೋಡ್ತಾ ಇದ್ದೀನಿ ನಿಮ್ಗೆ ಯಾರು ಚೆನ್ನಾಗ್ ಆಡ್ತಿದಾರೆ ಯಾರು ಚೆನ್ನಾಗ್ ಆಡ್ತಿಲ್ಲ ಅನ್ಸುತ್ತೆ ಇಲ್ಲಿ ಚೆನ್ನಾಗ್ ಆಡ್ತಿದಾರೆ ಜಾನ್ವಿ ಮತ್ತೆ ಅಶ್ವಿನಿ ಅವ್ರು ಚೆನ್ನಾಗ್ ಆಡ್ತಿಲ್ಲ ಸರ್ ಹೌದು ಸರ್ ಅವರಿಬ್ರು ಅವರು ಎಲ್ಲಾ ವಿಷಯಕ್ಕೂ ಮಿಂಗಲ್ ಆಗ್ತಿದ್ದಾರೆ ಮತ್ತೆ ಅವರು ಸಪರೇಟ್ ಆಗಿ ಅವರು ಒಂಟಿಯಾಗಿ ಗೇಮ್ ಆಡ್ತಿಲ್ಲ ಸರ್ ಒಬ್ಬರ ಮೇಲೆ ಒಬ್ರು ಡಿಪೆಂಡ್ ಆಗಿ ಆಡ್ತಿದ್ದಾರೆ ಗೇಮ್ ಹ್ಮ್ ಹ್ಮ್ ಅದಕ್ಕೆ ಸರ್ ಅವರು ಗಿಲ್ಲಿ ಅವರು ಅವ್ರ ಸ್ಟ್ಯಾಂಡ್ ಎಲ್ ತಗೋಬೇಕು ಅಲ್ಲಿ ಸ್ಟ್ಯಾಂಡ್ ತಗೋತಿದ್ದಾರೆ ಎಲ್ ವಾದ ಮಾಡ್ಬೇಕು ಅಲ್ಲಿ ವಾದ ಮಾಡ್ತಿದ್ದಾರೆ ಸೊ ಅವರೇ ಗೆಲ್ಲದು ಸರ್ ಬಿಗ್ ಬಾಸ್ ಟೀಮ್ ಅವ್ರಿಗಿಂತ ನೀವೇ ಚೆನ್ನಾಗಿ ತಿಳ್ಕೊಬಿಟ್ಟಿದ್ರಿ ಬಿಗ್ ಬಾಸ್ ಬಗ್ಗೆ ಡೈಲಿ ನೋಡ್ತೀರಾ ಡೈಲಿ ನೋಡ್ತೀನಿ ಸರ್ ನಿಮ್ ಪ್ರಕಾರ ಯಾರು ಗೆಲ್ಲಬೇಕು ಗಿಲ್ಲಿ ಸರ್ ಯಾಕೆ ಕರ್ನಾಟಕದಾದ್ಯಂತ ಎಲ್ಲ ಕಡೆ ಗಿಲ್ಲಿ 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 ಅಂತ ಯಾಕಂದ್ರೆ ಅವರು ಸ್ಟ್ರೈಟ್ ಫಾರ್ವರ್ಡ್ ಆಗಿ ಕರೆಕ್ಟ್ ಆಗಿ ಆಡ್ತಿದ್ದಾರೆ ಸೊ ಅದರಿಂದ ಅವರೇ ಗೆಲ್ಲದು ಅಂತ ಅನ್ಕೊಂಡಿದೀವಿ ನೋಡ್ಬೇಕು ಸರ್ ಮುಂದೆ ಏನಾಗುತ್ತೆ ಅಲ್ಲ ನಿಮ್ ಪ್ರಕಾರ ಅಂದ ಮೇಲೆ ಜನ ಎಲ್ಲ ಅವರೇ ಹೇಳ್ತಾರೆ ಅಂದ್ರೆ ಅವರೇ ಗೆಲ್ತಾರೆ ಅವರೇ ಗೆಲ್ಲಿ ಬಿಡಿ ಸರ್ ಅಕಸ್ಮಾತ್ ಅವ್ರೇನೋ ಗೆಲ್ಲಿಲ್ಲ ಅಂದ್ರೆ ಏನ್ ಅನ್ಸುತ್ತೆ ನಿಮ್ಗೆ ಏನು ಮಾಡಕ್ಕಾಗಲ್ಲ ಸರ್ ಅದು ಅವ್ರ ಲಕ್ ಅಂತ ಹೇಳ್ಬೋದು ಈಗ ಈಗ ಹಲವಾರು ಗೇಮ್ ಗಳು ಮಾಡ್ತಾರೆ ಜಗಳಾಗತ್ತೆ ತುಂಬಾ ಅದೆಲ್ಲ ಆದಾಗ ನಿಮ್ಗೆ ಏನ್ ಅನ್ಸುತ್ತೆ ಜಗಳ ಆದಾಗ ಇವರೇ ಹುಟ್ಟಾಕೊಂಡು ಜಗಳ ಮಾಡೋದು ಸರ್ ಅವ್ರೇನ್ ಗೇಮ್ ಇಂದ ಜಗಳ ಆಗ್ಲಿ ಅಂತ ಏನ್ ಮಾಡಿರಲ್ಲ ಗೇಮ್ಸ್ ಇವರೇ ಜಗಳ ಸರ್ ಅಲ್ಲ ಬಿಗ್ ಬಾಸ್ ಜಾಸ್ತಿ ಇದಾರೆ ಅಂದ್ರೆ ಇನ್ನ ಈಗ ಸ್ಟಾರ್ಟ್ ಆಗಿರೋದಲ್ಲ ಸರ್ ಇನ್ನ ಫೋರ್ ವೀಕ್ಸ್ ಆಗಿದೆ ಅದರಿಂದ ಅಷ್ಟೊಂದು ಗೇಮ್ಸ್ ಬರ್ತಿಲ್ಲ ಮುಂದೆ ಹೋಗ್ತಾ ಹೋಗ್ತಾ ಇನ್ನ ಗೇಮ್ಸ್ ಬರುತ್ತೆ ನಿಮ್ಗೆಲ್ಲ ಒಂದು ಸಮಾಧಾನ ಇದೆ ಇನ್ನು ಬರುತ್ತೆ ಅಂತ ಗೊತ್ತಿದೆ ಬರುತ್ತೆ ಕಾನ್ಫಿಡೆನ್ಸ್ ಇದೆ ಸರ್ವೆನ್ ಲೆವೆನ್ ಸೀಸನ್ ವರ್ಗು ನೋಡಿದಿವಲ್ಲ ಸೊ ಅದರಿಂದ ಕಾನ್ಫಿಡೆನ್ಸ್ ನೀವು ಸೀಸನ್ ಸರ್ ನೀವೇ ಕೆಲಸ ಮಾಡ್ತೀರಾ ನಾನು ಇವಾಗ ಡಿಗ್ರಿ ಕಂಪ್ಲೀಟ್ ಆಗಿದೆ ಸರ್ ಡಿಗ್ರಿ ಕಂಪ್ಲೀಟ್ ಆಗಿದೆ ಹಾ ಹಾ ನೀವು ಅದು ಬಿಟ್ಟು ಸೀರಿಯಲ್ ಗಳು ನೋಡ್ತಿದ್ರೇ ಸೀರಿಯಲ್ ಯಾವುದು ಅಷ್ಟು ಜಾಸ್ತಿ ನೋಡಲ್ಲ ಸರ್ ಈ ಬಿಗ್ ಬಾಸ್ ನೋಡ್ತೀರಾ ಬಿಗ್ ಬಾಸ್ ನೋಡ್ತೀನಿ ಡೈಲಿ ನೋಡ್ತೀರಾ ಡೈಲಿ ನೋಡ್ತೀನಿ ಸರ್ ಈಗ ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಹೋಗ್ಬೇಕು ಅಂತ ಇಂಟ್ರೆಸ್ಟ್ ಇದೆಯಾ ಇದೆ ಸರ್ ತುಂಬಾ ಜನ ಯೂತ್ಸ್ ನಾವು ಹೋಗ್ಬೇಕು ಹೋಗಬೇಕು ಹೋಗಬೇಕು ಸರ್ ನನಗೆ ಇಂಟರೆಸ್ಟ್ ಇದೆ ಸರ್ ಬಿಗ್ ಬಾಸ್ ಹೋಗ್ಬೇಕು ಅಂದ್ರೆ ಏನಾದ್ರು ಒಂದು ಕ್ರಿಯೇಟಿವಿಟಿ ಇರಬೇಕು ಒಂದು ಸ್ಕಿಲ್ ಇರಬೇಕು ನಿಮಗೆ ಏನು ಸ್ಕಿಲ್ ಇದೆ ಸ್ಕಿಲ್ ನಾನು ಚೆನ್ನಾಗಿ ರೀಡಿಂಗ್ ಲಿಸನಿಂಗ್ ಸ್ಕಿಲ್ ಇದೆ ಪೇಶನ್ಸ್ ಜಾಸ್ತಿ ಇದೆ ಸರ್ ನಿಮಗೆ ಪೇಶನ್ಸ್ ಇದೆಯಾ ಹೌದು ಸರ್ ಅಯ್ಯಪ್ಪ ಅಲ್ಲಿ ಹೋಗೋರು ಎಲ್ಲರೂ ಕೂಡ ಪೇಶನ್ಸ್ ಅನ್ಕೊಂಡೆ ಹೋಗ್ತಾರೆ ಅದು ಅಲ್ಲಿ ಹೋದ್ರೆ ಅಲ್ಲಿನ್ ಸಿಚುಯೇಷನ್ ಪ್ರಕಾರ ನಮ್ಮ ಮೈಂಡ್ ಸೆಟ್ ಚೇಂಜ್ ಆಗುತ್ತೆ ಸರ್ ಈಗ ಅಕಸ್ಮಾತ್ ನೀವು ಬಿಗ್ ಬಾಸ್ ಹೋದ್ರಿ ನೀವು ಒಳ್ಳೆ ಪೇಶನ್ಸ್ ಇದೆ ಅಂತ ಇಟ್ಕೊಂಡ್ವಿ ನೀವು ಹೋದ್ರಿ ನೀವೇ ಗೆದ್ ಬಿಟ್ರಿ ಲಕ್ಷ ಬಂತು ಅದೇನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಮನೇಲಿ ಅಪ್ಪ ಅಮ್ಮನ್ ಚೆನ್ನಾಗಿ ನೋಡ್ಕೋಬೇಕು ಮನೆ ಕಟ್ಬೇಕು ತುಂಬಾ ಆಸೆ ಇದೆ ಸರ್ ಅಂದ್ರೆ ಆ ತರದ್ದು ಅಂದ್ರೆ ಎಲ್ರು ಕೂಡ ಏನೇನೋ ನಾವು ಸೇವೆ ಮಾಡ್ತೀವಿ ಹಂಗಿಂಗ್ ಅಂತಾರೆ ಆದ್ರೆ ನೀವು ತಂದೆ ತಾಯಿಗೆ ರಿಟರ್ನ್ ಕೊಡ್ಬೇಕು ಅವರೇ ಸರ್ ಫಸ್ಟ್ ಪೇರೆಂಟ್ಸ್ ಫಸ್ಟ್ ಗಾಡ್ ಫಾದರ್ಸ್ ನಮ್ಗೆಲ್ಲ ಅವ್ರ ಮುಖ್ಯ ಹೌದು ಸರ್ ಅವ್ರನ್ನ ಸಂತೃಪ್ತಿ ಮಾಡಿದ್ರೆ ಜೀವನ ಬೇರೆಯವ್ರನ್ನೆಲ್ಲ ಮಾಡ್ದಂಗೆ ಸರ್ ಈಗ ಸರಿ ಆಯ್ತು ಈಗ ನೀವು ಒಳ್ಳೆ ಮಾತು ಹೇಳಿದ್ರಿ ಬಿಗ್ ಬಾಸ್ ಇಂದ ಬಂದ್ರೆ ಹಿಂಗೆ ಎದ್ದು ಏನೋ ಮಾಡ್ತೀವಿ ಅಂದ್ರಿ ಈಗ ನಿಮ್ಗೆ ಅಲ್ಲಿ ಒಳಗಡೆ ಹೋಗ್ಬೇಕು ಅಂದ್ರೆ ಆಡ್ಬೇಕು ಡ್ಯಾನ್ಸ್ ಮಾಡಬೇಕು ಅಥವಾ ನಾಟಕ ಮಾಡ್ಬೇಕು ಮಿಮಿಕ್ರಿ ಮಾಡ್ಬೇಕು ಈ ತರದ್ ಯಾವ್ದಾರ ಒಂದು ಇದಿರ್ಬೇಕು ನಿಮ್ಗೆ ಏನ್ ಟ್ಯಾಲೆಂಟ್ ಇದೆ ಸಿಂಗಿಂಗ್ ಇದೆ ಸಿಂಗಿಂಗ್ ಬಿಟ್ರೆ ಅಷ್ಟೇ ಸರ್ ನೀವು ಯಾವ್ದಾರು ಒಂದ್ ಆಡಾಡಿ ನೋಡ ಸರ್ ಬೇಡ ಸರ್ ಅಲ್ಲ ಇಷ್ಟೆಲ್ಲ ಯಾವ್ದಾರು ಒಂದ್ ಆಡಾಡಿ ಪರವಾಗಿಲ್ವಾ ಈಗ ನೀವೇನು ಓದ್ತಾ ಇರೋದು ಅಂತಂದ್ರೆ ಡಿಗ್ರಿ ಕಂಪ್ಲೀಟ್ ಆಗಿದೆ ಡಿಗ್ರಿ ಕಂಪ್ಲೀಟ್ ಆಗಿದೆ ನೀವೆಲ್ಲ ರೀಲ್ಸ್ ಸ್ಕಿಲ್ಸ್ ಏನಾದ್ರು ಮಾಡ್ತೀರಾ ರೀಲ್ಸ್ ಏನು ಅಷ್ಟೊಂದು ಕ್ರೇಜ್ ಇಲ್ಲ ಸರ್ ಅಲ್ಲ ಏನು ಇಲ್ದಲೇ ನೀವು ಬಿಗ್ ಬಾಸ್ ಹೋಗ್ಬೇಕು ಅಂತ ಹೆಂಗೆ ಏನಾದ್ರು ಮಾಡ್ಬೇಕು ಅದು ನಮ್ ಲಕ್ ಇದ್ರೆ ನಾವು ಹೋಗೆ ಹೋಗಿ ಹೋಗ್ತೀವಿ ಸರ್ ಏನಾದ್ರು ಮಾಡ್ಲೇಬೇಕು ಮಲ್ಲಮ್ಮನಿಗೆ ಮಲ್ಲಮ್ಮನ್ಗೆ ಲಕ್ಕಿತ್ತಾ ಮಲ್ಲಮ್ಮಗೆ ಅವರ ಏನೋ ಬ್ಯೂಟಿಷಿಯನ್ ಅವರು ಸಪೋರ್ಟ್ ಮಾಡಿದ್ರು ಅವ್ರ ಮಾತಾಡ ಇದ್ರಿಂದನೇ ಅವ್ರು ಹೋದ್ರು ಸರ್ ಆತರ ನಮ್ಗೂ ಯಾರಾದ್ರೂ ಸಪೋರ್ಟ್ ಮಾಡೋರ್ ಇದ್ದೇ ಇರ್ತಾರೆ ಸಪೋರ್ಟ್ ಮಾಡಕ್ಕೆ ಜೊತೆಗೆ ನಿಮ್ಗೆ ಏನೋ ಸ್ಕಿಲ್ ಇರ್ಬೇಕು ಮಲ್ಲಮ್ಮ ಹಿಟ್ರೆ ಸರ್ ಮಲ್ಲಮ್ಮ ಅವ್ರಿಗೂ ಏನ್ ಫಸ್ಟ್ ಇಂದ ಏನ್ ಇರ್ಲಿಲ್ಲ ಅವ್ರ ಅಲ್ಲ ಜಾಯಿನ್ ಆದ್ಮೇಲೆ ಅವರು ಬ್ಯೂಟಿಷಿಯನ್ ಹೇಳ್ಕೊಟ್ಟಿ ಅವರು ಕಲ್ತಿರೋದು ಸರ್ ಈಗ ಇದು ಅವ್ಡುಗಿ ಚಿಕ್ ಹುಡ್ಗಿ ಹೋಗೈತಲ್ಲ ಸರ್ ಅವಳು ರೀಲ್ಸ್ ಮಾಡ್ತಿದ್ರು ಅಂಡ್ ಅವ ಒಂಥರಾ ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ ಅವ್ರ್ ಲ್ಯಾಂಗ್ವೇಜ್ ಎಲ್ಲಾ ಚೆನ್ನಾಗಿದೆ ಸರ್ ಹ್ಮ್ ಅದಕ್ ಸೆಲೆಕ್ಟ್ ಆಗಿದೆ ಹೌದು ಇಲ್ ನೋಡಮ್ಮ ರಕ್ಷಿತಾಗ ಅಶ್ವಿನಿ ಗೌಡ ಅವ್ರ ಬೈತಾರಲ್ಲ ಸ್ಟೂಪಿಡ್ ಏಯ್ ಬಾಯಿ ಮುಚ್ಚು ಅಂತಲ್ಲ ಸರ್ ಅವ್ರ ಹಂಗ್ ಮಾಡ್ಬಾರ್ದಿತ್ತು ಸರ್ ಚಿಕ್ ಹುಡುಗಿ ಅವಳು ಮಾಡಿಲ್ದರ ತಪ್ಪಿಗೆ ಇವರು ನೀನೆ ಮಾಡಿರೋದು ತಪ್ಪು ಅಂದ್ರೆ ಯಾರ್ಗೇ ಆದ್ರೂ ಪೇಶನ್ಸ್ ಕಳ್ಕೊಂತಾರೆ ಸರ್ ಹ್ಮ್ ಅಶ್ವಿನಿ ಅಶ್ವಿನಿಯವ್ರು ಮಾಡಿ ತಪ್ಪೆ ಸರ್ ಈಗ ರಾತ್ರಿ ಇವ್ರು ಕಾಕ್ರೋಚ್ ಹುಡುಗಿಗೆ ಏನೋ ಒಂದು ಬೈಗಳ ಬೈದ್ರು ಬೈದ್ರು ಅವರು ಎಷ್ಟೇ ಸತಿ ಕೂಗಿದ್ರು ಅವರು ತಿರುಗಿ ನೋಡ್ಲಿಲ್ಲ ಅಂತ ಅಷ್ಟು ಮಾತಾಡಿದ್ರು ಮಾತಾಡೋ ಅವಶ್ಯಕತೆ ಇರ್ಲಿಲ್ಲ ಸರ್ ಏನಿದು ಹೊಸ ಹೊಸ ಭೋಗಳು ಬರ್ತವಲ್ಲ ನಾವು ಹಳ್ಳಿ ಕಡೆ ಎಂತ ಕೇಳಿದ್ರೆ ನಿಮ್ಮ ಅವು ನಿಮ್ಮ ಅಪ್ಪನ ಏನೇನೋ ಈ ಸೆಡೆ ಅನ್ನೋದು ಏನಿದೆ ಅರ್ಥ ಏನಂತ ಸರ್ ಬೈದಿರೋರ್ನೆ ಓ ಕೇಳ್ಬೇಕು ಸರ್ ಅವ್ರು ಬರೋದ್ ಮೂರ್ ತಿಂಗಳ ಆಗುತ್ತೆ ತಿಂಗಳು ಈಚೆ ಬಂದ್ಮೇಲೆ ಇಂಟರ್ವ್ಯೂ ಮಾಡೋ ಕೇಳಿ ಸರ್ ನಿಮ್ ಕಡೆ ಗೊತ್ತಿದೆ ಯಾರು ಬಳಸ್ತಾರೆ ಈ ತರ ಯಾರು ಯೂಸ್ ಮಾಡಲ್ಲ ಸರ್ ಸೆಡೆ ಇದೇನೋ ಒಂಥರ ವಿಚಿತ್ರವಾಗಿ ಬೆಂಗಳೂರ್ಲಿ ಏನೇನೇನೋ ಹೇಳ್ತಾರೆ ಅದಕ್ಕೆ ಯೂಸ್ ಮಾಡಿರೋರ್ನ ಹೋಗಿ ತ್ರೀ ಮಂತ್ಸ್ ಆದ್ಮೇಲೆ ಬಂದಾಗ ಹೇಳಿ ಸರ್ ಅವರೇ ಹೇಳ್ತಾರೆ ಸುದೀಪ್ ಸರ್ ಬೈತಾರೆ ಅಂತ ಅನ್ಕೊಂಡಿದೀವಿ ಅವರಿಗೆ ನೋಡ್ಬೇಕು ಸರ್ ಏನಾಗುತ್ತೆ ಅಂತ ಏನಂತ ವಾರ್ನ್ ಮಾಡ್ಬೇಕು ಬೈಬೇಕು ನಿಮ್ ಪ್ರಕಾರ ವಾರ್ನ್ ಮಾಡಬೇಕು ಸರ್ ಆತರ ವರ್ಡ್ಸ್ ಎಲ್ಲ ಅಂತ ಚಿಕ್ಕ ಹುಡುಗಿಗೆ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ ಸರ್ ಯಾರ್ಗೇ ಆಗಲಿ ಮನೆಯಲ್ಲಿ ಅವ್ರದೇ ಆದ ಒಂದು ರೆಸ್ಪೆಕ್ಟ್ ಇರುತ್ತೆ ಸೊ ಅವ್ರು ಆ ರೆಸ್ಪೆಕ್ಟ್ ಕೊಟ್ಟೆ ಮಾತಾಡ್ಸ್ಬೇಕು ಆತರ ಎಲ್ಲಾ ಬೈ ಬರ್ತದೆ ಅಲ್ಲಪ್ಪ ಈಗ ನೀನು ಚಿಕ್ಕ ಹುಡುಗಿ ಅಂತೀಯ ಅಲ್ಲಿ ಚಿಕ್ಕ ಹುಡುಗಿ ಮುಖ್ಯ ಬರುತ್ತೆ ಚಿಕ್ಕ ಹುಡುಗಿ ಅಂತ ಅಲ್ಲ ಸರ್ ನಾನು ಎಲ್ಲಾರ್ಗು ಹೇಳ್ತಿರೋದು ಹೋಲ್ಸೆಲ್ ಆಗ ಅವ್ರು ಯಾರಗೂ ಆತರ ವರ್ಡ್ಸ್ ಎಲ್ಲ ಯೂಸ್ ಮಾಡ್ಬಾರ್ದು ಅಲ್ಲ ಚಿಕ್ಕ ಹುಡುಗಿ ಅಂತ ನೀವ್ ಅನ್ಕೊಳ್ಳೋದಾದ್ರೆ ಅವಳೊಬ್ಬ ಕಂಟೆಸ್ಟೆಂಟ್ ಕಂಟೆಸ್ಟೆಂಟ್ ಸರ್ ಅಂದ್ರೂ ಅವ್ರು ಯಾರಿಗೆ ಆಗ್ಲಿ ನಾನು ಅವಳಿಗೆ ಅಂತ ಅಲ್ಲ ಬೇರೆಯವ್ರು ಮಿಕ್ತವ್ರಿಗೂ ಆತರ ಬೈ ಬರ್ತಿತ್ತು ಸರ್ ಅಲ್ಲ ಗೆಲ್ಲಬೇಕಾದಾಗ ಸರಿ ತಪ್ಪು ತಪ್ಪು ಸರಿ ಏನಾರು ಬರ್ತಾವಲ್ವ ಅವಾಗ ಏನ್ ಮಾಡಕ್ ಆಗುತ್ತೆ ಸರಿ ತಪ್ಪು ಅಂತ ಬಂದಾಗ ಅವ್ರ ಲಿಮಿಟ್ಸಲ್ಲಿ ಅಲ್ಲಿ ಅವ್ರು ಮಾತಾಡ್ಬೇಕು ಸರ್ ಆತರ ಬ್ಯಾಡ್ ವರ್ಡ್ಸ್ ಎಲ್ಲ ಯೂಸ್ ಮಾಡಿದ್ರೆ ಅವ್ರಿಗೂ ಹರ್ಟ್ ಆಗುತ್ತಲ್ವ ಹರ್ಟ್ ಆಗುತ್ತೆ ಒಳ್ಳೆ ಮಾತಾಡುದು ಈಗ ಅಕಸ್ಮಾತ್ ನಾಳೆ ಸುದೀಪ್ ಸರ್ ಬರ್ತಾರೆ ಇದೇ ವಿಚಾರ ಈ ವಾರದ ಅದೇ ಜಾಗದಲ್ಲಿ ನೀವಿದ್ದಿದ್ರೆ ಈಗ ಅಂದಿರತಿ ಏನ್ ವಾರ್ ಮಾಡ್ತೀರಿ ಏನ್ ಹೇಳ್ತಿದ್ರಿ ನೀವು ಸರ್ ಅದು ಅಲ್ಲಿನ ಸಿಚುಯೇಷನ್ ನಾವು ಅವ್ರಿಗೆ ವಾರ್ ಮಾಡ್ಲೇಬೇಕು ಸರ್ ಈ ತರ ಎಲ್ಲಾ ಮಾತಾಡಬೇಡಿ ಇದು ಬಿಗ್ ಬಾಸ್ ಹೌಸ್ ಇಡೀ ಕರ್ನಾಟಕ ಜನ ನೋಡ್ತಿರ್ತಾರೆ ಸರ್ ಅವ್ರ ಇಮೇಜ್ ಹಾಳಾಗುತ್ತೆ ಸೊ ತರ ವರ್ಡ್ಸ್ ಎಲ್ಲ ಯೂಸ್ ಮಾಡಬಾರ್ದು ಸರ್ ಹಂಗೆಲ್ಲ ಮಾತಾಡಬಾರ್ದು ಅಂತ ಹೌದು ಸರ್ ವಾರ್ ಮಾಡ್ಲೇಬೇಕು ಸರ್ ಅನ್ಕೊಂಡಿದೀವಿ ಸುದೀಪ್ ಸರ್ ವಾರ್ ಮಾಡ್ತಾರೆ ಮಾಡ್ಲಿಲ್ಲ ಅಂದ್ರೆ ಏನ್ ಇಲ್ಲ ಸರ್ ಮಾಡೇ ಮಾಡ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಇದೆ ಏಕೆಂದ್ರೆ ಪಬ್ಲಿಕ್ ಮಾತಾಡಿದಾಗ ಬಿಗ್ ಬಾಸ್ ಅದನ್ನ ತಗೊಳ್ಳುತ್ತೆ ಖಂಡಿತವಾಗಿ. ಅದೇ ಸರ್ ಅದಕ್ಕೆ ಹೇಳ್ತಿರೋದು ಸುದೀಪ್ ಸರ್ ಇದ್ರ ಬಗ್ಗೆ ವಾದ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ನೀವು ಕಾಲೇಜಲ್ಲಿ ನಿಮ್ಮ फ्रेंड्सಗಳೆಲ್ಲ ಡಿಸ್ಕಸ್ ಮಾಡ್ತೀರಾ ನೋಡುತ್ತೀರಾ ಡೈಲಿ ಸರ್ ನಾವು ನಾನು ಕಾಲೇಜ್ ಹೋಗಕರೆ ಡೈಲಿ ಮಾತಾಡ್ತೀವಿ ಸರ್ ಬಿಗ್ ಬಾಸ್ ಬಗ್ಗೆ. ನಾವು ಸೀಸನ್ 11 ಬಗ್ಗೆ ಸಿಕ್ಕಾಪಟ್ಟೆ ಮಾತಾಡಿದೀವಿ ಸರ್. ಹಾ ಈಗ 12 ಬಗ್ಗೆ ಪ್ರೆಸೆಂಟ್ ಈ ಕಾಲೇಜ್ ಮುಗಿತು ಸೋ ಈ ಕಾಲೇಜ್ ಹೋಗ್ತಿಲ್ಲ. ಡೈಲಿ ಡೈಲಿ ಮಾತಾಡ್ತಿದ್ವಿ ಸರ್ ಕಾಲೇಜ್ ಅಲ್ಲಿ ಲೈವ್ ನೋಡ್ತಿದ್ವಿ ಬಿಗ್ ಬಾಸ್ ನ ಜಿಯೋ ಹಾಟ್ ಸ್ಟಾರ್ ಅಲ್ಲೆಲ್ಲ ನೋಡ್ತಿದ್ವಿ ಮಾಡೋ ನಿಪ್ನಾಳ್ ಅಂದ್ಬಿಟ್ಟು ಒಬ್ಬರು ಆಡಾಡೋರು ಬಂದಿದ್ದಾರೆ ನಿಮ್ಮ ಅಭಿಪ್ರಾಯ ಸರ್ ಅವರು ಇನ್ನ ಒಂದ್ಸರ್ ಓಪನ್ ಅಪ್ ಆಗ್ಬೇಕು ಇನ್ನೊಂದ್ಸೂರು ಮಾತಾಡ್ಬೇಕು ಎಲ್ಲರ ಜೊತೆ ಎಲ್ಲ ಜೊತೆ ಮಿಂಗಲ್ ಆಗ್ಬೇಕು ಸುಮ್ನೆ ಸೈಲೆಂಟ್ ಆಗಿ ಆಗಿರ್ಬಾರ್ದು ಸರ್

ರಾತ್ರಿ ನೋಡಿದ್ರೆ ನೀವು ಅದರಲ್ಲಿ ಟೀಮ್ ಲೀಡರ್ ನಮ್ ಕಡೆ ಆಗ್ಲಿಲ್ಲ ಅಂತಂದ್ರೆ ನಾನು ಅದು ಒಪ್ಕೊಳ್ಳದೇ ಇಲ್ಲ ಅಂತ ಅಶ್ವಿನಿ ಮೇಡಂ ಹೇಳ್ತಾ ಇದ್ರು ಹೌದು ಸರ್ ಅದಕ್ಕೇನ್ ಅನ್ಸುತ್ತೆ ಹೌದು ಸರ್ ಅವರು ಟೀಮ್ ಅವರೆಲ್ಲ ಅಷ್ಟು ಸಪೋರ್ಟ್ ಮಾಡಾದ್ಮೇಲೆ ಅವ್ರ ಆ ಪವರ್ ನ ಯೂಸ್ ಮಾಡ್ಬಾರ್ದಿತ್ತು ಸರ್ ಆ ಪವರ್ ಯೂಸ್ ಮಾಡ್ಲಿಲ್ಲ ಯಾವ ಟೀಮ್ ಅಲ್ಲಿ ಹೋಗಿದ್ರೆ ಆ ಟೀಮ್ ಅಲ್ಲಿ ಯಾರಾದ್ರು ಒಬ್ರು ವಿನ್ ಆಗಿರೋರು ಸರ್ ಇವ್ರು ಈ ತರ ಮಾಡ್ಬಾರ್ದಿತ್ತು ನೀನ್ ಅವ್ರ ರಘು ಎಲ್ಲ ಮಾಡಿದ್ರು ತಪ್ಪೇ ಸರ್ ಸೂರಜ್ ಮಾಡಿದೆ ಕರೆಕ್ಟ್ ಸರ್ ಬಿಕಾಸ್ ಅವ್ರ ಪವರ್ ಯೂಸ್ ಮಾಡಿಲ್ಲ ಟೀಮ್ ಹೋದ್ರೆ ಹೋಗ್ಲಿ ಭಿನ್ ಇಲ್ಲ ಅಂದ್ರೆ ಬೇಡ ಅಂತ ಸುಮ್ಮನೆ ಆಗ್ಲಿ ಇವ್ರಿಬ್ರು ಮಾತ್ರ ನಾವು ಪವರ್